ನಾವು ಪ್ರತಿನಿತ್ಯ ನೆಲ ಒರೆಸೋಕ್ಕೆ ಮತ್ತು ಮನೆನ ಕ್ಲೀನ್ ಮಾಡೋಕ್ಕೆ ಎಲ್ಲ ಮಾಪ್ನ ಬಳಸ್ತಾ ಇರ್ತೀವಿ.
ಹೀವಿ
ಹೀಗಾಗಿ ರೆಗ್ಯುಲರಾಗಿ ಕ್ಲೀನ್ ಮಾಡೋದ್ರಿಂದ ಮಾಪ್ಗಳು ಕಪ್ಪಗಾಗೋದು ಮತ್ತು ಎಣ್ಣೆ ಜಿಡ್ಡಾಗೋದು ಇದೆಲ್ಲ ಸರ್ವೇ ಸಾಮಾನ್ಯ. ಎಷ್ಟೇ ತೊಳೆದ್ರು ಎಷ್ಟೇ ಕ್ಲೀನ್ ಮಾಡಿದ್ರು ಮಾಪ್ ಮೇಲಿರೋ ಕಪ್ಪು ಕಲೆಗಳು ಮತ್ತು ಎಣ್ಣೆ ಜಿಡ್ಡುಗಳು ಅಷ್ಟು ಈಸಿಯಾಗಿ ಹೋಗೋದಿಲ್ಲ.
ಏನು
ಏನಕ್ಕೆ ಈ ಥರ ಕಪ್ಪು ಕಲೆ ಬರುತ್ತೆ ಅಂತ ನೋಡೋದಾದರೆ, ನಾವು ಪ್ರತಿದಿನ ಒರೆಸುವಾಗ ನೆಲದಲ್ಲಿರುವಂಥ ಸೂಕ್ಷ್ಮಾಣುಜೀವಿಗಳು, ಕೊಳಕು, ಆಹಾರದ ಕಣಗಳು, ಜಿಡ್ಡು, ಎಣ್ಣೆ ಎಲ್ಲನೂ ಬಂದು ಆ ಬಟ್ಟೆಗೆ ಅಂಟ್ಕೊಳ್ಳುತ್ತೆ.
ಪ್ರತಿ
ಪ್ರತಿ ಸತಿ ಕ್ಲೀನ್ ಮಾಡಿದಾಗಲೂ ಅದನ್ನು ನೀಟಾಗಿ ತೊಳೆದೇ ಇದ್ದರೆ, ನೀಟಾಗಿ ಅದನ್ನು ವಾಶ್ ಮಾಡದೇ ಇದ್ದರೆ ಅದು ಕಪ್ಪು ಬಣ್ಣಕ್ಕೆ ತಿರುಗಿ ವಾಸನೆ ಬರುತ್ತೆ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂಥದ್ದು ವೈಟ್ ವಿನೆಗರ್, ಬಿಳಿ ವಿನೆಗರ್ ಮತ್ತು ನಿಂಬೆಹಣ್ಣಿನ ರಸ ಮತ್ತು ಟಾಟರ್ ಕ್ರೀಮ್. ಟಾಟರ್ ಕ್ರೀಮ್ ಇಲ್ಲ ಅಂದರೆ ನಾವು ಅಡುಗೆ ಸೋಡಾನೇ ಬಳಸ್ಬೋದು. ಸ್ವಲ್ಪ ಕುದೀತಾ ಇರೋ ನೀರಿಗೆ ಒಂದು ಕಪ್ಪಷ್ಟು ಬಿಳಿ ವಿನೆಗರ್, ಒಂದು ಅರ್ಧ ಕಪ್ಪಷ್ಟು ನಿಂಬೆ ರಸ, ಒಂದೆರಡು ಸ್ಪೂನಷ್ಟು ಟಾಟರ್ ಕ್ರೀಮ್ ಅಥವಾ ಅಡುಗೆ ಸೋಡಾನ ಹಾಕ್ಬಿಟ್ಟು cloth ಏನಿರುತ್ತೆ ಅದನ್ನು ಕಂಪ್ಲೀಟಾಗಿ ಅದರಲ್ಲಿ ಮುಳುಗಿಸ್ಬಿಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಹಾಗೆ ಬಿಟ್ಬಿಡ್ಬೇಕು.
mop ಆಮೇಲೆ
ಆಮೇಲೆ ಅದನ್ನು ನೀಟಾಗಿ ಬ್ರಷಲ್ಲಿ ಉಜ್ಜಿಬಿಟ್ಟು ಬಿಸಿಲಲ್ಲಿ ಒಣಗಿಸೋದು.
ಬಿಳಿ
ವಿನೆಗರ್ ಬಂದ್ಬಿಟ್ಟು ಬ್ಯಾಕ್ಟೀರಿಯಾನ ಕೊಲ್ಲುತ್ತೆ ಮತ್ತು ಕೆಟ್ಟ ವಾಸನೆನ ಹೋಗಲಾಡಿಸುತ್ತೆ. ನಿಂಬೆಹಣ್ಣು ಆಮ್ಲೀಯ ಗುಣಗಳನ್ನು ಹೊಂದಿರೋದ್ರಿಂದ ಇದು ಬ್ಲೀಚ್ ಆಗಿ ಕೆಲಸ ಮಾಡುತ್ತೆ ಮತ್ತು ಕಠಿಣ ಕಳೆಗಳನ್ನು ತೆಗೆದುಹಾಕುತ್ತೆ.
ಟಾಟಾ
ಟಾಟರ್ ಕ್ರೀಮ್ ಅಥವಾ ಅಡುಗೆ ಸೋಡಾ ಇದು ಬಟ್ಟೆಯನ್ನು ಬಿಳುಪುಗೊಳಿಸೋಕ್ಕೆ ಸಹಾಯ ಮಾಡುತ್ತೆ. ಇದೆಲ್ಲನೂ ನೀರ್ ಜೊತೆಗೆ ಮಿಕ್ಸ್ ಮಾಡಿ ಬಟ್ಟೆನ ತೊಳೆಯೋದ್ರಿಂದ ಬಟ್ಟೆಗೆ ಹಾನಿ ಆಗದಂತೆ ತುಂಬ ಎಫೆಕ್ಟಿವ್ ಆಗಿ ಇದು ವರ್ಕ್ ಆಗುತ್ತೆ. Thank you.